ಎಸ್, ಇವತ್ತಿನವರೆಗೂ ಕೂಡ vinay ಅವರ ತಲೆಯಲ್ಲಿ ಡ್ರೋನ್ ಪ್ರತಾಪ್ ಅವರ ಬಗ್ಗೆ ಇದ್ದಂಥ ಕೆಟ್ಟ ಅಭಿಪ್ರಾಯಗಳು ನಿನ್ನೆ ಮೊನ್ನೆ ಇವತ್ತು ಎಲ್ಲ ಉರಿದು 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 ಫುಲ್ ಖಾಲಿ ಆದಂಗೆ ಕಾಣಿಸ್ತಾ ಇದೆ. ಯಾಕೆ ಅಂದರೆ ಖಂಡಿತವಾಗೂ ತಿಳಿಸ್ತೀನಿ. ಆ್ಯಕ್ಚುಲಿ ಇವತ್ತು ಬಿಗ್ ಬಾಸ್ ಅವರು ಯಾರ್ಯಾರು ತಮ್ಮ ಜೊತೆ ಫೈನಲಲ್ಲಿ ನಿಂತ್ಕೋಬೇಕು ಅಂತ ಆಸೆ ಪಟ್ಟಿದ್ದಾರೆ ಗೊತ್ತಾ, ಹೋಗಿ ಅವರು ಬರೆದಿರ್ತಾರಲ್ಲ ಅವನ್ನೆಲ್ಲ ತಗೊಂಡು ಬನ್ನಿ ಅಂತ ಕಳಿಸ್ತಾರೆ. ಎಸ್, ತಗೊಂಡು ಬಂದಾಗ ಆ್ಯಕ್ಚುಲಿ vinayಗೂ ಕೂಡ ಇಬ್ಬರು ಆಸೆ ಪಟ್ಟಿರ್ತಾರೆ ತನ್ನ ಜೊತೆಲಿ ಇರಬೇಕು ಅಂತ, ಕಾರ್ತಿಕ್ ಅವ್ರಿಗೂ ಕೂಡ ಇಬ್ಬರು ಆಸೆ ಪಟ್ಟಿರ್ತಾರೆ ತನ್ನ ಜೊತೆಲಿ ಇರಬೇಕು ಅಂತ. ಹಾಗೆ ಡ್ರೋನ್ ಪ್ರತಾಪ್ ಅವ್ರನ್ನೂ ಕೂಡ ನಮ್ಮ ವರ್ತೂರವರು ನಂದೊಂದು ಕೈ ಇರಬೇಕು, ಪ್ರತಾಪ್ದೊಂದು ಕೈ ಇರಬೇಕು ಅಂತ ಆಸೆ ಪಟ್ಟಿರ್ತಾರೆ. ಹಾಗೆ ಇನ್ನೊಬ್ಬರು ಸಂಗೀತ ಅವರು ಕೂಡ ನಂದೊಂದು ಕೈ ಮತ್ತು ಡ್ರೋನ್ ಪ್ರತಾಪ್ ಅವರ ಇನ್ನೊಂದು ಕೈ ಫೈನಲಲ್ಲಿ ಕಿಚ್ಚ ಸುದೀಪ್ ಅವರ ಎರಡು ಕೈಯಲ್ಲೂ ಇರಬೇಕು ಅಂತ ಆಸೆ ಪಟ್ಟಿರ್ತಾರೆ. ಆ್ಯಕ್ಚುಲಿ ಇವರು ಮೂರೇ ಜನಕ್ಕೆ ಹೆಚ್ಚು ವೋಟ್ ಬಂದಿದ್ದು. ಹಾಗಾಗಿ ಇದನ್ನು ಹೇಳ್ಬಿಟ್ಟು ಎಸ್ ಇದನ್ನೆಲ್ಲವನ್ನು ಕೂಡ ಎಲ್ಲರೂ ಕೂಡ ಅಲ್ಲಿ ರಿವೀಲ್ ಮಾಡ್ತಾರೆ. ನಾನು ಯಾರ್ಯಾರಿಗೆ ವೋಟ್ ಹಾಕಿದ್ದೆ ಅಂತೆಲ್ಲ ರಿವೀಲ್ ಮಾಡಿದಾಗ ಕೊನೆಗೆ ನಮ್ಮ vinay ಅವರು ಬಂದ್ಬಿಟ್ಟು ನಾನು ಆ್ಯಕ್ಚುಲಿ ಕಾರ್ತಿಕ್ ಅವ್ರ ಜೊತೆ ಫೈನಲ್ ಇರಬೇಕು ಅಂತ ವೋಟ್ ಹಾಕಿದ್ದೆ ಅಂತ ಮತ್ತು ನಮ್ರತ ಅವ್ರಿಗೆ ಹಾಕಿದ್ದೆ ಅಂದ್ಬಿಟ್ಟು ಹೇಳ್ಬಿಟ್ಟು ಕೊನೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ, ನಾನು ಇದುವರೆಗೂ ಕೂಡ ಜಾಸ್ತಿ ಎಗರಾಡಿ ಕಿರ್ಚಾಡಿ ಅಗ್ರೆಸಿವ್ ಆಗಿ ಆಟ ಆಡಿ ಯಾರ್ಯಾರಿಗೆ ಮನಸ್ಸು ನೋಯಿಸಿದ್ದೀನೋ ಅದರಲ್ಲಿ ಡ್ರೋನ್ ಪ್ರತಾಪ್ ಅವ್ರಿಗೂ ಕೂಡ ಕಾರ್ತಿಕ್ ಅವ್ರಿಗೂ ಕೂಡ ನಾನು ಸಾರಿಯನ್ನು ಕೇಳ್ತೇನೆ. ಇರ್ತಕ್ಕಂಥ 20 ದಿನಗಳಲ್ಲಿ ನಾವೆಲ್ಲರೂ ಕೂಡ ಚೆಂದಾಗಿರೋಣ ಅಂತ ಅಲ್ಲಿ ಓಪನ್ ಅಪ್ ಆಗಿ ನಮ್ಮ ಡ್ರೋನ್ ಪ್ರತಾಪ್ ಮತ್ತು ಕಾರ್ತಿಕ್ ಇಬ್ಬರೂ ಕೂಡ vinay ಅವರು ಸಾರಿಯನ್ನು ಕೇಳ್ತಾರೆ. ಎಸ್, ಇದಾದ ನಂತರ ಹೊರಗಡೆ ಹೋಗ್ತಾರೆ. ಅಲ್ಲಿ ಡ್ರೋನ್ ಪ್ರತಾಪ್ ಅವರನ್ನು ಭೇಟಿಯಾಗ್ತಾರೆ vinay ಅವರು. ಎಸ್, ಅಲ್ಲಿ ಓಪನ್ ಅಪ್ ಆಗಿ ಹೇಳ್ತಾರೆ, ನಾನು ನಿನ್ನೆ ಮತ್ತು ಮೊನ್ನೆ ನಿನ್ನ ಜೊತೆಲಿ ತುಂಬ ಅಂದರೆ ತುಂಬ ಕೂಗಾಡ್ಬಿಟ್ಟೆ, ಅರ್ಚಾಡ್ಬಿಟ್ಟೆ, ಸಾರಿ ಅಪ್ಪ ಅಂತ ಸಾರಿ ಕೇಳ್ತಾರೆ. ಇನ್ನು 20 ದಿನಗಳು ಚೆನ್ನಾಗಿರೋಣ ಅಂತ ಅಲ್ಲೂ ಹೇಳ್ತಾರೆ. ಹಾಗೆ ಡ್ರೋನ್ ಪ್ರತಾಪ್ ಅವರು ಒಂದು ಮಾತನ್ನು ಹೇಳ್ತಾರೆ, ನೀವು ನಿಮ್ಮ ನಾಲಿಗೆ ಮೇಲೆ ನಿಗಾ ಇಡಬೇಕು, ಲಗಾಮ ಹಾಕಬೇಕು ಅಂತ ಹೇಳಿದೆ, ಅದು ಮನಸಾರೆ ಹೇಳಿದ್ದಲ್ಲ, ನೀವು ಅಲ್ಲಿ ಮಾತಾಡ್ತಾ ಇದ್ರಲ್ಲ ಅದಕ್ಕೋಸ್ಕರ ಹೇಳಿದ್ದು ಅನ್ನುವಂಥ ಒಂದು ಮಾತನ್ನು ಕೂಡ ಡ್ರೋನ್ ಪ್ರತಾಪು vinayಗೆ ಹೇಳ್ತಾನೆ. ಆ್ಯಕ್ಚುಲಿ ಇವತ್ತಿಗೆ ಡ್ರೋನ್ ಪ್ರತಾಪ್ ಅವರ ಬಗ್ಗೆ ಇದ್ದಂಥ ಕೆಟ್ಟ ಅಭಿಪ್ರಾಯಗಳು vinay ಅವರ ತಲೆಯಲ್ಲಿ ಖಾಲಿ ಆದಂಗೆ ಅಲ್ಲಿ ನಮಗೆ ಕಾಣಿಸ್ತು. ಎಸ್, ಈಗ ಒಂದು ನಿರಾಳತೆ ಅನ್ನೋದು ಇಬ್ಬರಲ್ಲೂ ಕೂಡ ಬಂದಿದೆ. ಆದರೆ ನಿಜವಾಗ್ಲೂ ಇವಾಗ ನಿಜವಾದ ಆಟ ಇರೋದು, ಯಾಕೆಂದರೆ ಶಾಂತವಾಗಿಬಿಟ್ರೆ vinay ಅವರು, ಡ್ರೋನ್ ಪ್ರತಾಪ್ ಅವರು ಮತ್ತೆ ಎಲ್ಲಿ ಯಾವಾಗ, ಮತ್ತೆ vinay ಅವರು ಎಲ್ಲಿ ಯಾವಾಗ ಏನಾಗುತ್ತೆ ಅಂತ ಕಾಯ್ದು ನೋಡೋಣ. ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ.